ಅಮೃತಧಾರೆ ಜೀ ಕನ್ನಡದ ಟಾಪ್ ರೇಟೆಡ್ ಸೀರಿಯಲ್. ಜನಮೆಚ್ಚುಗೆ ಪಡೆದ ಈ ಧಾರಾವಾಹಿ ತನ್ನ ಗಟ್ಟಿ ಕಥೆಯ ಮೂಲಕವೇ ವೀಕ್ಷಕರನ್ನ ಹಿಡಿದಿಟ್ಟುಕೊಳ್ತಾ ಇದೆ. ಟಿಆರ್ಪಿಯಲ್ಲಿಯೂ ನಂಬರ್ ಒನ್ ಸ್ಥಾನದ ಗಡಿ ಮುಟ್ಟಿ ಬಂದಿರುವ ಈ ಸೀರಿಯಲ್ ಟಾಪ್ ಐದರಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದೆ. ಸದ್ಯ ಸೀರಿಯಲ್ನಲ್ಲಿ ಗೌತಮ್ ದಿವಾನ್ ಮತ್ತು ಭೂಮಿಕಾ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಇನ್ನೊಂದು ಕಡೆ ಶತ್ರುಗಳ ತಂತ್ರವೂ ಹೆಚ್ಚಾಗ್ತಾ ಇದೆ. ಆದರೆ ಕಳೆದ ಎರಡು ತಿಂಗಳಿಂದ ಇದೇ ಧಾರಾವಾಹಿಯ ಪ್ರಮುಖ ಪಾತ್ರವೊಂದು ಮಿಸ್ ಆಗಿತ್ತು. ಅದೇ ಮಲ್ಲಿ ಪಾತ್ರ. ಈಗ ಹೊಸ ಮಲ್ಲಿ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಒಂದು ಪಾತ್ರದಿಂದ ಯಾರಾದರೂ ಹಿಂದೆ ಸರಿದ್ರೆ ಆ ಪಾತ್ರಕ್ಕೆ ಇನ್ನೊಬ್ಬರ ಆಗಮನವಾಗೋದು ಧಾರಾವಾಹಿಗಳಲ್ಲಿ ಸಹಜ ಪ್ರಕ್ರಿಯೆ. ಅಮೃತಧಾರೆ ಸೀರಿಯಲ್ನಲ್ಲಿ ಹಳ್ಳಿ ಹುಡುಗಿ ಮಲ್ಲಿ ಪಾತ್ರದಲ್ಲಿ ಜನಮನ ಗೆದ್ದಿದ್ದ ರಾಧಾ ಭಗವತಿ ಆ ಪಾತ್ರದಿಂದ ಹಿಂದೆ ಸರಿದಿದ್ರು. ಹಾಗೆ ಬಿಟ್ಟು ಹೋದ ಪಾತ್ರಕ್ಕೀಗ ಹೊಸ ನಟಿಯ ಆಗಮನವಾಗಿದೆ. ಈಗಾಗಲೇ ಕನ್ನಡ ಕಿರುತೆರೆಯಲ್ಲಿ ಹೆಸರು ಮಾಡಿರುವ ಅನ್ವಿತಾ ಸಾಗರ್ ಇದೀಗ ಹೊಸ ಮಲ್ಲಿಯಾಗಿ ಆಗಮಿಸ್ತಾ ಇದ್ದಾರೆ. ಅಂದಹಾಗೆ ಅನ್ವಿತಾ ಸಾಗರ್ ಈಗಾಗಲೇ ಕನ್ನಡದ ಹಲವು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿಯೂ ನಟಿಸಿದ್ದಾರೆ. ಬಣ್ಣ ಬಣ್ಣದ ಬದುಕು, ಸ್ನೇಹಚಕ್ರ, ಮಾಯಾ ಕನ್ನಡಿ, ಜೀವನಯಜ್ಞ, ವಿರಾಟ ಪರ್ವ ಹಾಗೂ ತುಳು ಸಿನಿಮಾಗಳಾದ ದಂಡ್, ಪೆಟ್ಕಮಿ, ಬಲೆ ಪುದರ್ದಿಕ, ಈ ಪ್ರೀತಿಗ್ ತುಡರ್ ಸೇರಿ ಹಲವು ಸಿನಿಮಾಗಳಲ್ಲಿ ಅನ್ವಿತಾ ಸಾಗರ್ ನಟಿಸಿದ್ದಾರೆ. ಉದಯ ವಾಹಿನಿಯಲ್ಲಿನ ಅಣ್ಣ ತಂಗಿ ಧಾರಾವಾಹಿಯಲ್ಲಿ ಜ್ಯೋತಿ ಪಾತ್ರದಲ್ಲಿ ನಟಿಸಿದ್ರೆ, ಜೀ ಕನ್ನಡದಲ್ಲಿನ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಆದ್ಯಾ ಅನ್ನೋ ಪಾತ್ರದಲ್ಲಿಯೂ ಕಾಣಿಸಿಕೊಂಡಿದ್ರು. ಇತ್ತೀಚೆಗಷ್ಟೇ ಮುಕ್ತಾಯವಾಗಿದ್ದ ಜೀ ಎಂಟರ್ಟೈನರ್ ಶೋನಲ್ಲಿಯೂ ಭಾಗವಹಿಸಿದ್ರು. ಈಗ ಮತ್ತೆ ಜೀ ಕುಟುಂಬ ಸೇರಿದ್ದಾರೆ. ಇನ್ನು ಇವರ ನಟನೆ ನಿಮಗೂ ಇಷ್ಟನಾ? ಕಾಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.